ಒಳ ಮೀಸಲಾತಿ ಕಲ್ಪಿಸಲಿಕ್ಕಾಗಿ ಕರ್ನಾಟಕ ಸರ್ಕಾರ, ನಮ್ಮ ಜನಮೆಚ್ಚಿದ ಮುಖ್ಯಮಂತ್ರಿಗಳಾದ ಶ್ರೀ ಶ್ರೀ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಸಮೀಕ್ಷೆ ಮಾಡಿಸ್ತಾ ಇದ್ದಾರೆ, ಜಾತಿ ಗಣತಿಯನ್ನು ಮಾಡಿಸ್ತಾ ಇದ್ದಾರೆ. ಮೇ 5ನೇ ತಾರೀಕಿನಿಂದ 23ರವರೆಗೂ ಈ ಅಭಿಯಾನ ನಡೀತೈತೆ 3 ಹಂತಗಳಲ್ಲಿ. ಅದರ ವಿವರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾನೀಗ ವಿಶೇಷವಾಗಿ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು, ಕಲ್ಯಾಣ ಕರ್ನಾಟಕದಲ್ಲಿ ಮಾದಿಗರು ಮಾದಿಗ ಅಂತ ಬರೆಸ್ತಾರೆ ಮತ್ತು ಈ ಕಡೆ ಬೆಳಗಾವಿ ವಿಭಾಗದಲ್ಲಿ ಮಾದಿಗರು ಮಾದಾರ್ ಅಂತೇಳಿ ಬರೆಸ್ತಾ ಇದ್ದೀರಿ. ನೀವು ಹೇಳಬೇಕು, ನೀವು ಮಾದಾರ್ ಅಂತ ಹೇಳಿ ಕೇಳಿದರೆ ಯಾವುದು ಮಾದಾರು, ನಮ್ಮ ಮೂಲ ಜಾತಿ ಮಾದಿಗ 061ನಲ್ಲಿ ನೀವು ನನ್ನ ಹೆಸರನ್ನು ಸೇರ್ಪಡಿಸಬೇಕು ಅಂತೇಳಿ ಅವರಿಗೆ ವಿನಂತಿಯನ್ನು ಮಾಡಬೇಕು. ಆದ್ದರಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ಭಾಗದಲ್ಲೂ ಕೂಡ ಒಂದೇ ಹೆಸರು ಮಾದಿಗ ಮಾದಿಗ ಮಾದಿಗ. ನಮ್ಮ ನಂಬರೇನು 061 061 ಮಾದಿಗ ಎಂದೇ ನೀವೆಲ್ಲರೂ ಕೂಡ ಬರೆಸಿ ಮೀಸಲಾತಿ ಸೌಲಭ್ಯನ ಪಡಿಬೇಕು. ಇದು ಭಾಳ ನಿಮ್ಮ ಭವಿಷ್ಯವನ್ನು ಬರೆಯುವಂಥದ್ದು. ಈ ಒಂದು ಜಾತಿ ಗಣತಿ ಇತಿಹಾಸನ ನಿರ್ಮಾಣ ಮಾಡ್ತಕ್ಕಂಥದ್ದು. ಮತ್ತು ಮುಂದಿನ ಎಲ್ಲ ಪೀಳಿಗೆಗೂ ಕೂಡ ಈ ನಿಖರವಾದ ಅಂಕಿ ಅಂಶದ ಆಧಾರದ ಮೇಲೇ ನಮಗೆ ಒಳ ಮೀಸಲಾತಿ ಪ್ರಮಾಣ ನಿಗದಿ ಆಗುತ್ತೆ. ಈ ಕಾರಣದಿಂದ ಯಾವ ಒಂದು ಮಗನೂ ಕೂಡ ಹೊರ ಉಳಿಯದಂತೆ ನೀವೆಲ್ಲರನ್ನೂ ಕೂಡ ಸೇರಿಸಿ ಸೇರ್ಪಡಿಸುವಂಥ ಮತ್ತು ಜಾಗೃತಿ ಮೂಡಿಸುವಂಥ, ಅರಿವು ಮೂಡಿಸುವಂಥ ಕೆಲಸವನ್ನು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಸಂಘಟಕರು, ವಿದ್ಯಾವಂತರು, ಆಮೇಲೆ ನೌಕರರು, ನಿವೃತ್ತ ನೌಕರರು ಎಲ್ಲರೂ ಕೂಡ ಮಾಡಬೇಕು ಅಂತಂದೇಳಿ ನಾನು ವಿನಂತಿಯನ್ನು ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಸೌಮ್ಯ. ನಾನು ಆದಿ ಕರ್ನಾಟಕ ಜನಾಂಗಕ್ಕೆ ಸೇರಿದವಳಾಗಿರುತ್ತೇನೆ. ಈಗ ಒಳ ಮೀಸಲಾತಿಗಾಗಿ ನಡೆಯುತ್ತಿರುವ ಜಾತಿ ಗಣತಿಯಲ್ಲಿ ಆದಿ ಕರ್ನಾಟಕ 61 ಮಾದಿಗ ಎಂದು ಬರೆಸುತ್ತೇನೆ.